ಮಾಡೋಣ. ಇವಾಗ ಕುಳಿತು ಮಾಡುವಂಥ ಆಸನಗಳು.
ಆದ್ರೆ ಎತ್ತರ ಇದ್ಕೊಂಡು ಮಾಡ್ಬೇಕು ನಾವು ಧ್ಯಾನ ಮಾಡೋ ತಗುಡಿಸಿ ಅವಾಗ
ಯಾರು ತೋರಿಸಿದ್ರು?
ಇವ್ರು ಒಂದ್ ಸ್ವಲ್ಪ ತಗುಡಿದಾರ ಇವ್ರಿ
ಯಾರಿಗೆ?
ಯಾರು ಯಾವ ಸರಿ.
ಅವರು.
ಕಮಲಮ್ಮ. ನಾನು ನಿನ್ ಬಂದಿಲ್ಲ, ಕಮಲಮ್ಗೆ ಯಾಕೆ ಕೊಡ್ಸಿದ್ರು?
ಕಮಲಮ್ಮರ.
ನಿನ್ನೆ ಬಂದು
ನಾವು ಒಟ್ಟ ತುಗುಡ್ಸುದು ಮಾಡೋದು ಬಿಡ್ರಿ ನಾವು.
ಇಲ್ಲ,
ಕಮಲಮ್ಮ ನಿನ್ ಕಮಲಮ್ಮ ಬಂದಿಲ್ಲ, ಸುಳ್ಳ ಎದಕ್ಕೆ ಅದು ಮಾಡ್ತೀವಿ?
ಸ್ವಲ್ಪ ಎತ್ತರ ಎತ್
ಕೆಲವೊಮ್ಮೆ
ನಮ್ಮ ಬಂದಿದ್ನ.
ಅಂದ್ರ ಎತ್ತರ ಹಿಂಗೆ.
ಕೆಲವೊಮ್ಮೆ ಧ್ಯಾನದೊಳಗೆ ಬಹಳ ಇನ್ವಾಲ್ವ್ ಆದಾಗ, ಅದ್ರೊಳಗೆ ಇಳಿದಾಗ ತಗೊಳಿಕೆ ಬರೋದು ಸಹಜ.
ಹಾ, ಇನ್ವಾಲ್ವ್ ಆದಾಗ ಅದು ಸಹಜ ರೀ ಅದು.
ಸಹಜ. ಸ್ವಲ್ಪ ಜಾಸ್ತಿ ತಗೊಳಿಕೆ ಅಂತಂದ್ರೆ ನಮ್ಮ ಕಮಲಮ್ಮರು ಜಾಸ್ತಿ ತಗೊಳಿಕೆ ಬರುತ್ತೆ.
ಇತ್ತಿಗೆ ಹೋಗ್ಬಿಡ್ತಾರ ಅವ್ರು.
ಅವ್ರು ತಗೊಳಿಕೆ ಬಂತಂದ್ರೆ ಹಾ, ಅವ್ರು ಪೂರಾ ಅಲ್ಲಿಗೆ ಹೋಗ್ಬಿಡ್ತಾರೆ.
ಅವ್ರು ಆಗಲೇ ಹೋಗಿರ್ತಾರ್ರಿ, ಹೋಗೇ ಬಿಡ್ತಾರ ಅಲ್ಲಿಗೆ. ಅಲ್ಲಿಗೆ ಹೋಗೇ ಹೋಗಿ ಹೊಳ್ ಕೆಳಗೆ ಬರ್ತಾರೆ.
ಹೊಳ್ಳಿ ಕರ್ಕೊಂಬರೋದು ಕಷ್ಟ ಇರ್ತೈತೆ ಒಮ್ಮೊಮ್ಮೆ.
ಹಾಂ, ಹೋಗೇ ಬಿಡ್ತಾರ ಅವ್ರು. ಮ್ಯಾಕ್ ಹೋಗಿ ಸಾಕು ದುಡ್ಡು.
ಓಕೆ, ಭದ್ರಾಸನಕ್ಕೆ ಬನ್ನಿ. ಎರಡು ಕಾಲೆಲ್ಲ ಎದುರು ಬದುರು ತಗೊಳ್ಳಿ, ಕೈ ಕಾಲು ಬೆನ್ನು ಕುತ್ತಿಗೆ ನೇರವಾಗಿರಲಿ. ಭದ್ರಾಸನ ಮೂಮೆಂಟ್ ಮಾಡಬೇಡಿ ಇವಾಗ.
ಮೇಡಮ್ ಸೀನಿದ್ದು ಕೆಮ್ಮಿದ್ದು ಅಷ್ಟು ಬರ್ತದೆ.
ಬೆನ್ನು ಕುತ್ತಿಗೆ ನೇರವಾಗಿರಲಿ.
ಧ್ಯಾನಕ್ಕೆ ಕೂತಾಗ ಸೀನ್ ಬಂದು
ಅಲ್ರಿ, ಯಾವ
ಅದು ಇವ್ರು ಹಾಕ್ತಾರಲ್ಲ, ಅದನ್ನ ಕೆಳಗೆ ಇದಿರ್ತೈತೆ, ಅದ್ರ ಮ್ಯಾಗ ಹೊಡೆದ್ರೆ ಓಪನ್ ಅಂತ
ಯೂಟ್ಯೂಬ್ ಚಾನಲ್.
ನಿಮ್ಮ ಮಗಳು ಹೇಳ್ಕೊಡ್ತಾರಲ್ರಿ ಮನೆಗೆ ಬಂದ್ಮೇಲೆ, ಚಿಂತೆ ಮಾಡಬೇಡ್ರಿ.
ಬರ್ತದೆ.
ಓಕೆ, ಬಟರ್ಫ್ಲೈ ಬನ್ನಿ.
ಅದನ್ನ ಹೊಡೆದ್ಬಿಟ್ರೆ ಬರ್ತೈತೆ ಅದು.
ಬಟರ್ಫ್ಲೈ ಚೆನ್ನಾಗಿ ಮೂಮೆಂಟ್ ಮಾಡ್ರಿ. ಒಂದು twenty to twenty thirty thirty times. ಇನ್ನೂ ಸಾಧ್ಯವಾದರೆ ಒಂದು ಐವತ್ತು ಸಾರಿ ಚೆನ್ನಾಗಿ ಮೂಮೆಂಟ್ ಮಾಡಿರಿ. ನಿಮ್ಮ ತೊಡೆಯ ಸ್ನಾಯುಗಳನ್ನು ಬಲಿಷ್ಠಗೊಳಿಸೋಕೆ, ಪೃಷ್ಠಭಾಗದ ಸ್ನಾಯುಗಳನ್ನು ಬಲಿಷ್ಠಗೊಳಿಸೋಕೆ, ಹಾಗೆ ಮಹಿಳೆಯರ ವೈಯಕ್ತಿಕ ಸಮಸ್ಯೆ ನಿವಾರಣೆ ಮಾಡೋಕ್ಕೆ ಬಹಳ ಉಪಯುಕ್ತವಾದಂಥ ಆಸನ. ಓಕೆ, ಮೂಮೆಂಟ್ ಮಾಡೋದನ್ನ ನಿಲ್ಲಿಸ್ರಿ. ಒಂದು ಗೆಣ್ಣಷ್ಟು ಅಂತರ ತಗೊಳ್ಳಿ. ಪೃಷ್ಠಭಾಗ ಮತ್ತು ಕಾಲು ಮಧ್ಯೆ ಉಸಿರುತೋಂತ ಹಿಂದೆ ಹೋಗ್ರಿ. ಮೊದಲಿಗೆ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಮುಂದ್ಗಡೆ ಬಾರ್ರಿ. ನಿಮ್ಮ ಹಣೆಯನ್ನ ನಿಮ್ಮ ಪಾದಕ್ಕೆ ಮುಟ್ಟಿಸುವ ಪ್ರಯತ್ನ ಮಾಡ್ರಿ. ನಿಮ್ಮ ಹಣೆಯನ್ನ ಪಾದಕ್ಕೆ ಮುಟ್ಸೋಕೆ ಸಾಧ್ಯ ಆದ್ರೆ ಮುಟ್ಟಿಸ್ರಿ, ಒತ್ತಡವನ್ನು ಹಾಕಬೇಡ್ರಿ. ಪ್ರತಿದಿನ ಅಭ್ಯಾಸ ಮಾಡೋರಿಗೆ ಬಹಳ ಸರಳಾಗಿ ನಿಮ್ಮ ಹಣೆ ಅಥವಾ ಮೂಗನ್ನ ಪಾದಕ್ಕೆ ಮುಟ್ಟಿಸ್ಬೋದು. ಹೊಸಬ್ರಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ವಾರ ಅಥವಾ ಹದಿನೈದು ಹದಿನೈದು ದಿವಸ ಆದಮೇಲೆ ಮತ್ತೆ ಮುಟ್ಟಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಶೋದವ್ರು ನಿಮ್ಗೆ ಎಷ್ಟಾಗುತ್ತೆ ಅಷ್ಟೇ. ಓಕೆ, ಹಾಂ, ಮೊಣಕಾಲು ನೋವು ಇದೆ ಅಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಉಸಿರುತೋಂತ ನಿಧಾನವಾಗಿ ಮೇಲೆ ಬನ್ನಿ. ಕಾಲುಗಳನ್ನು ಮುಂಚಾಚ್ಕೊಳ್ಳಿ. ನಾವೀಗ ಪರ್ವತಾಸನ ಹೋಗೋಣ. ಎಸ್, ಎರಡು ಕಾಲುಗಳು ಮುಂಚಾಚಿರ್ಲಿ. ನಿಮ್ಮ ಎಡ ತೊಡೆ ಮೇಲೆ ಬಲ ಬಲ ಪಾದವನ್ನು ತನ್ನಿ, ಬಲ ತೊಡೆ ಮೇಲೆ ಎಡ ಪಾದವನ್ನು ತನ್ನಿ. ಪದ್ಮಾಸನ. ಎಸ್, ಎರಡಕ್ಕೆ ಉಸಿರುತೋಂತ ಭುಜಕ್ಕೆ ನೇರ, ಹಸ್ತಗಳನ್ನು ಹೊರಳಿಸ್ರಿ. ಉಸಿರುತೋಂತ ಎರಡು ಕೈನ ನಮಸ್ಕಾರ ಸ್ಥಿತಿ ತನ್ನಿ.
ಬೆನ್ನು ಕುತ್ತಿಗೆ ನೇರವಾಗಿರಲಿ, ಉಸಿರಾಟ ಸಹಜ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೇಲೆ ಕೆಳೆಯಿರಿ ಕೈನ. ಇನ್ನೂ ಮೇಲೆ ಕೆಳೆಯಿರಿ, ಇನ್ನೂ ಮೇಲೆ ಕೆಳೆಯಿರಿ, ಪೂರ್ತಿಯಾಗಿ ಮೇಲೆ ಎಳೆಯಿರಿ. ಭುಜ, ಕುತ್ತಿಗೆ, ಬೆನ್ನು, ಸೊಂಟದ ಭಾಗದ ನೋವು, ಮೊಣಕಾಲುಗಳ ನೋವನ್ನು ಕಡಿಮೆ ಮಾಡೋಕೆ ಉಪಯುಕ್ತವಾದಂಥ ಆಸನ ಪರ್ವತಾಸನ. ಉಸಿರು ಬಿಡ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸ್ರಿ, ಕಾಲುಗಳನ್ನು ಮುಂಚಾಚ್ಕೊಳ್ಳಿ. ಅದೇ ರೀತಿ ಇನ್ನೊಂದು ಬದಿಯಿಂದ ನಿಮ್ಮ ಬಲ ತೊಡೆ ಮೇಲೆ ಎಡ ಅಂಗಾಲನ್ನು ತನ್ನಿ, ಎಡ ತೊಡೆ ಮೇಲೆ ಬಲ ಪಾದವನ್ನು ತನ್ನಿ. ಎಸ್, ಮತ್ತೊಂದು ಬದಿಯಿಂದ ಪದ್ಮಾಸನ. ಎರಡು ಕಾಲು ಬಂದ್ರೆ ಎರಡು ಹಾಕ್ರಿ, ಒಂದೇ ಬಂದ್ರೆ ಒಂದೇ ಪಾದ ಹಾಕ್ರಿ. ಅರ್ಧ ಪದ್ಮಾಸನ ಹಾಕಿ ಎರಡು ಕೈ ಒಂದಕ್ಕೊಂದು ಹೆನ್ಕೊಳ್ಳಿ. ದೀರ್ಘ ಉಸಿರು ತಗೊಳ್ಳಿ, ಹಸ್ತಗಳನ್ನು ಹೊರಳಿಸ್ರಿ, ಉಸಿತೋಂತ ತಲೆ ನೇರಕ್ಕೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮೇಲೆ ಕೆಳೆಯಿರಿ. ಪೂರ ಪೂರ ಹಿಗ್ಗಿಸ್ರಿ, ಎಳ್ಕೊರಿ, ಇನ್ನೂ ಮೇಲೆ ಕೆಳೆಯಿರಿ, ಇನ್ನೂ ಮೇಲೆ ಕೆಳೆಯಿರಿ. ಉಸಿರಾಟ ಸಹಜವಾಗಿರಲಿ. ಭುಜ, ಕುತ್ತಿಗೆ, ಬೆನ್ನು, ಸೊಂಟದ ಭಾಗದ ನೋವು, ಮೊಣಕಾಲ ನೋವನ್ನು ಕಡಿಮೆ ಮಾಡೋಕೆ ಉಪಯುಕ್ತವಾದಂಥ ಆಸನ ಪರ್ವತಾಸನ. ಉಸಿರು ಬಿಡ್ತಾ ನಿಧಾನವಾಗಿ ಕೈಗಳನ್ನ ಹಂತ ಹಂತವಾಗಿ ಕೆಳಗಿಳಿಸ್ರಿ, ಕಾಲುಗಳನ್ನ ಮುಂಚಾಚಿಕೊಳ್ಳಿ. ನೆಕ್ಸ್ಟ್ ಇದಾದ್ಮೇಲೆ ಜಾನು ಶೀರ್ಷಾಸನ. ನಿಮ್ಮ ಎಡತೊಡೆಗೆ ಬಲ ಅಂಗಾಲನ್ನ ಮುಟ್ಟಿಸ್ರಿ. ಎರಡು ಕೈಗಳನ್ನ ಮೊಣಕಾಲ ಮೇಲೆ ತಗೊಳ್ಳಿ. ಉಸುತೋ ಅಂತ ಎರಡು ಕೈ ಮೇಲೆ ತಂದು ಉಸಿರು ಬಿಡುತ್ತೆ ನಿಮ್ಮ ಮುಂದ್ಗಡೆ ಬಾಗ್ರಿ. ಕೈ ಬೆರಳಿಂದ ಕಾಲು ಬೆರಳು ಮುಟ್ರಿ, ಸಾಧ್ಯವಾದ್ರೆ ಮುಟ್ರಿ, ಹೇಳ್ಕೋರಿ. ನಿಮ್ಮ ಕೈ ಬೆರಳಿಂದ ಕಾಲು ಬೆರಳನ್ನ ಇನ್ನೂ ಸಾಧ್ಯವಾದ್ರೆ ನಿಮ್ಮ ಹಣೆ ಅಥವಾ ಮೂಗನ್ನ ಮೊಣಕಾಲಿಗೆ ತಾಗ್ಸಕ್ ಪ್ರಯತ್ನ ಮಾಡಿ, ಸಾಧ್ಯವಾದ್ರೆ. ಸಾಧ್ಯ ಆಗದಿದ್ರೆ ಬೇಡ, ಎಷ್ಟಾಗುತ್ತೆ ಅಷ್ಟೇ ಬಾಗ್ರಿ. ಉಸಿರಾಟ ಸಹಜವಾಗಿರಲಿ. ಉಸಿತೋ ಅಂತ ಮತ್ತೆ ಎರಡು ಕೈ ಮೇಲೆ ತಗೊಳ್ಳಿ, ನಿಧಾನವಾಗಿ ಕೈ ಕೆಳಗಿಳಿಸಿ, ಕಾಲು ಮುಂಚೆ ಹಾಕೊಳ್ಳಿ. ಅದೇ ರೀತಿ ಇನ್ನೊಂದು ಬದಿಯಿಂದ ನಿಮ್ಮ ಬಲ ತೊಡೆಗೆ ಎಡ ಅಂಗಾಲ್ ಮುಟ್ಟಿಸ್ರಿ. ಎರಡು ಕೈ ಮೊಣಕಾಲ್ ಮೇಲೆ ತಗೊಳ್ಳಿ, ಉಸಿತೋ ಅಂತ ಎರಡು ಕೈ ಮೇಲೆ ತಂದು ಉಸಿರು ಬಿಡುತ್ತಾ ನಿಮ್ಮ ಮುಂದ್ಗಡೆ ಬಾಗ್ರಿ. ಉಸಿರಾಟ ಸಹಜವಾಗಿರಲಿ. ಕೈ ಬೆರಳುಗಳಿಂದ ಕಾಲಿನ ಬೆರಳನ್ನ ಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡ್ರಿ. ಉಸಿರಾಟ ಸಹಜವಾಗಿರಲಿ. ಉಸಿತೋ ಅಂತ ಎರಡು ಕೈ ಮೇಲೆ ತಗೊಳ್ಳಿ, ಉಸಿರು ಬಿಡುತ್ತಾ ಕೈಯನ್ನು ಕೆಳಗಿಳಿಸ್ರಿ, ಕಾಲು ಮುಂಚಾಚಿ. ಪಶ್ಚಿಮೋತ್ತಾನಾಸನ. ಎರಡು ಕಾಲು ಕೂಡಿಸ್ರಿ, ಎರಡು ಕೈಗಳನ್ನು ಮೊಣಕಾಲ ಮೇಲೆ ತಗೊಳ್ಳಿ. ಉಸಿತೋ ಅಂತ ಎರಡು ಕೈ ಮೇಲೆ ತಂದು ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಮುಂದ್ಗಡೆ ಬಾಗ್ರಿ. ಕೈ ಬೆರಳಿಂದ ಕಾಲು ಹಿಡ್ಕೊಳ್ಳಿ.
ಹಾಗೆ ಇನ್ನೂ ಸಾಧ್ಯವಾದರೆ ನಿಮ್ಮ ಹಣೆ ಅಥವಾ ಮೂಗನ್ನ ಮೊಣಕಾಲಿಗೆ ತಾಗಿಸೋಕೆ ಪ್ರಯತ್ನ ಮಾಡ್ರಿ. ಪಶ್ಚಿಮೋತ್ತಾನಾಸನ. ಇದು ನಿಮ್ಮ ಹೊಟ್ಟೆಯ ಬೊಜ್ಜನ್ನು ಕರಗಿಸೋಕೆ, ಶುಗರ್ ಪ್ರಮಾಣ ಕಡಿಮೆ ಮಾಡೋಕೆ, ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವುಗಳಿದ್ರೆ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡೋಕೆ ಉಪಯುಕ್ತವಾದಂಥ ಆಸನ. ಬಹಳ ಬೆನ್ನು ಇದ್ರೆ ನಿಮಗೆ ನೋವು ಅನಿಸಿದ್ರೆ ಮಾಡಬೇಡ್ರಿ. ಓಕೆ, ಸುತ್ತೋಂತ ಮತ್ತೆ ಎರಡು ಕೈ ಮೇಲೆ ತಗೊಳ್ಳಿ, ನಿಧಾನವಾಗಿ ಮೇಲೆ ಬನ್ನಿ, ಕೈಗಳನ್ನು ಕೆಳಗಿಳಿಸ್ರಿ. ಫಾರ್ವರ್ಡ್ ಬೆಂಡಿಂಗ್ ಮಾಡಿದ್ಮೇಲೆ ಬ್ಯಾಕ್ವರ್ಡ್ ಬೆಂಡಿಂಗ್. ಎಸ್, ಪೂರ್ವೋತ್ತಾನಾಸನ. ಎರಡು ಕಾಲು ಮುಂದೆ ಕೂಡಿಸ್ರಿ, ಎರಡು ಕೈ ಸಪೋರ್ಟ್ ತಗೊಳ್ಳಿ. ಎಸ್, ನಿಮ್ಮ ಕೈ ಮತ್ತು ಕಾಲ ಮೇಲೆ ಭಾರ ಹಾಕಿ ಉಸಿತೋ ಅಂತ ಸೊಂಟ ಮೇಲೆ ಕೆತ್ತರಿ, ಎಷ್ಟಾಗುತ್ತೆ ಅಷ್ಟು ಪೂರ ಮೇಲೆ ಎತ್ತಿ ನೋಡೋಣ ಇವತ್ತು. ಯಾಕಂದ್ರೆ ಮ್ಯಾಟ್ ಹಾಕಿಬಿಟ್ಟಿದ್ವಿ, ಸ್ಲಿಪ್ ಆಗೋದಲ್ಲ ನಿಮ್ಮ ಮ್ಯಾಟ್ ಇವತ್ತ, ನಿಮ್ಮ ಕೈ ಸ್ಲಿಪ್ ಆಗ್ಬೇಕು ನೋಡ್ರಿ ಅಷ್ಟೇ. ಎಸ್, ಅಂಗೈ ಮೇಲೆ ಭಾರ ಹಾಕಬೇಕು, ಸೊಂಟ ಪೂರ ಮೇಲೆ ಕೆತ್ತರಿ. ವೆರಿ ಗುಡ್, ನಾರ್ಮಲ್ ಬ್ರೀದಿಂಗ್, ಸಹಜವಾದ ಉಸಿರಾಟ. ಕುತ್ತಿಗೆಯನ್ನು ಹಿಂದಾಕ್ರಿ, ಮ್ಯಾಟ್ ಜಾರ್ತದೆ. ಹಾ, ಹುಷಾರಿಂದ ಮಾಡ್ರಿ. ಓಕೆ, ಉಸಿರು ಬಿಡುತ್ತೆ, ನಿಧಾನವಾಗಿ ಕೆಳಗೆ ಬನ್ನಿ. ಎಸ್, ರಿಲ್ಯಾಕ್ಸ್. ವಕ್ರಾಸನ. ನಿಮ್ಮ ಎಡ ಮೊಣಕಾಲ ಹತ್ರ ಬಲಪಾದ, ಎಸ್, ಎಡ ಮೊಣಕಾಲ ಹತ್ರ ಬಲಪಾದ, ಬಲಗೈ ಬೆನ್ನಿಂದೆ ನಿಮ್ಮ ಎಡಗೈ ಮೇಲೆ ತಂದು ನಿಮ್ಮ ಬಲಗಡೆ ಪಾದ ಹಿಡ್ಕೊಳ್ಳಿ. ಸೊಂಟದ ಭಾಗ ಪೂರ ತಿರುಗಿಸ್ರಿ, ಬಲಗಡೆ ಕುತ್ತಿಗೆಯನ್ನು ತಿರುಗಿಸ್ರಿ. ಎಷ್ಟು ಸಾಧ್ಯವಾಗುತ್ತಷ್ಟು ಹಿಂದ್ಗಡೆ ನೋಡ್ರಿ. ವಕ್ರಾಸನ ನಿಮ್ಮ ಹೊಟ್ಟೆಗೆ ಬಹಳ ಉಪಯುಕ್ತವಾದಂಥ ಆಸನ. ಹೊಟ್ಟೆಯ ಬೊಜ್ಜನ್ನು ಕರಗಿಸೋಕೆ, ಶುಗರ್ನ ಪ್ರಮಾಣ ಕಡಿಮೆ ಮಾಡೋಕೆ, ಇನ್ಸುಲಿನ್ ಜಾಸ್ತಿ ಉತ್ಪತ್ತಿ ಮಾಡುತ್ತೆ. ಯಾರಿಗೆ ಶುಗರ್ ಇರುತ್ತೆ ಅವ್ರಿಗೆ ಈ ಆಸನ ಬಹಳ ಒಳ್ಳೆಯದು. ಉಸಿತೋ ಅಂತ ಎಡಗೈ ಮೇಲೆ ತಂದು ಕೆಳಗಿಳಿಸ್ರಿ, ಕಾಲು ಮುಂಚಾಚ್ರಿ. ಅದೇ ರೀತಿ ನಿಮ್ಮ ಬಲ ಮೊಣಕಾಲ ಹತ್ರ ಎಡಪಾದ, ಎಡಗೈ ಬೆನ್ನಿಂದೆ ನಿಮ್ಮ ಬಲಗೈ ಮೇಲೆ ತಂದು ನಿಮ್ಮ ಎಡಗಡೆಯ ಪಾದವನ್ನು ಹಿಡ್ಕೊಳ್ಳಿ. ಸೊಂಟದ ಭಾಗವನ್ನು ತಿರುಗಿಸ್ರಿ, ಕುತ್ತಿಗೆ ತಿರುಗಿಸ್ರಿ. ಎಷ್ಟು ಸಾಧ್ಯವಾಗುತ್ತಷ್ಟು ಹಿಂದ್ಗಡೆ ನೋಡ್ರಿ. ಉಸಿರಾಟ ಸಹಜವಾಗಿರಲಿ. ವಕ್ರಾಸನ. ಉಸಿತೋ ಅಂತ ಕೈ ಮೇಲೆ ತೊಳೆ ಬಲಗೈನ, ಉಸಿರು ಬಿಡ್ತಾ ಕೈಯನ್ನು ಕೆಳಗಿಳಿಸ್ರಿ, ಕಾಲು ಮುಂಚಾಚ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಯಾವುದಿದೆ? ಅರ್ಧ ಮತ್ಸ್ಯೇಂದ್ರಾಸನ. ಓಕೆ, ಹಾ, ನೀವು ಕಾಲು ಕರೆಕ್ಟ್ ಹಾಕಿದಿರಿ. ಹಾ, ಕೈ ಉಲ್ಟಾ ಬರಬೇಕು. ಅದು ಕೂಡ ನಿಮ್ಮ ಹೊಟ್ಟೆಯ ಫ್ಯಾಟ್ನ ಕರಗಿಸೋಕೆ ಅರ್ಧ ಮತ್ಸ್ಯೇಂದ್ರಾಸನ. ಎರಡು ಕಾಲು ಕೂಡಿಸಿರ್ಬೇಕು. ಎಸ್, ಬಲಗೈ ಕೆಳಗೆ ಎಡಗಾಲ್ ಹಾಕಿರ್ತೀರಿ. ಈಗ ಎಡ ಮೊಣಕಾಲು ಮುಂದೆ ಬಲ ಪಾದ ನೆಲದ ಮೇಲೆ ಊರಿರ್ತೀರಿ. ಎಸ್, ನಿಮ್ಮ ಎಡಗೈ ಮೇಲೆ ತಂದು ಬಲಗಡೆ ಪಾದವನ್ನು ಇಟ್ಕೋಬೇಕು. ಸೊಂಟದ ಭಾಗ ತಿರುಗಿಸ್ಬೇಕು, ಕುತ್ತಿಗೆ ತಿರುಗಿಸ್ಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೋಡ್ರಿ. ಹಾ, ಮುಂದೆ ನೋಡ್ರಿ ಪೂರ. ಎಸ್, ಮೊಣಕಾಲು ಮುಂದೆ ಪಾದ ಊರ್ಬೇಕು ನೆಲಕ್ಕೆ ಪೂರ. ಹಾ, ಈ ಪಾದ ಇಲ್ಲಿ ಊರು. ಹಾ, ಪಾದ ಮುಟ್ಟ ಪ್ರಯತ್ನ ಮಾಡಿ. ಕುತ್ತಿಗೆ ಪೂರ ತಿರುಗಿಸ್ರಿ ಆ ಕಡೆ. ಇವ್ರು ಹಾಕ್ಯಾರ ನೋಡ್ರಿ, ಈ ಕಾಲ್ ಕೆಳಗೆ ಹಾಕ್ರಿ. ಹಾ ಹಾ ಪೂರ ಇಲ್ಲಿ ಬರ್ಲಿ ಈ ಪಾದ. ಹಾ, ಇನ್ನು ನೋಡ್ರಿ, ಕುತ್ತಿಗೆ ಪೂರ ತಿರುಗಿಸ್ರಿ ನೆಲಕ್ಕೆ. ಸಾಧ್ಯ ನಿಮ್ಗೆ ಬೆನ್ನು ಇಟ್ಕೊಳಕ್ಕಾದ್ರೆ ಇಟ್ಕೋರಿ, ಇಟ್ಕೊಳಕ್ಕಾಗಿಲ್ಲ ನೆಲದ ಮೇಲೆ ಕೈ ಊರ್ರಿ, ಏನು ತೊಂದರೆ ಇಲ್ಲ. ಉಸಿರು ಅಂತ ಕೈ ಮೇಲೆ ತಗೊಳ್ಳಿ. ನಿಮ್ಮ ಎಡಗೈನ ಉಸಿರು ಬಿಡ್ತಾ ಕೈ ಕೆಳಗೆ ಕಾಲು ನಿಮಿಷ. ಅದೇ ರೀತಿ ಇನ್ನೊಂದು ಬದಿಯಿಂದ ನಿಮ್ಮ ಎಡಗಾಲ ಕೆಳಗೆ ಬಲಗಾಲ ಹಾಕಬೇಕು. ಎಸ್, ಬಲಗೈಯಿಂದ ಎಡಗಾಲ ಇಟ್ಕೊಳ್ಳಿ. ಹಾ, ಪಾದ ಯಾರು ಸಿಗಾಕತ್ತವು? ಸಿಗಾಕತ್ತಿರೋದು ಕಮಲಮ್ಮರ್ದು ಒಂದ ಪಾದ ಹಿಡ್ಕೊಂಡಾರ ಅವ್ರು ನೋಡ್ರಿ. ಅವರು ಅರವತ್ತ ಅರವತ್ತರ ಮ್ಯಾಗ ಆಗಿಲ್ಲ ಅವ್ರಿಗೆ, ಈಗ ಹದಿನಾರು ಆಗ್ಯಾರ.
ಎಪ್ಪತ್ತ ಎರಡು ರೀ. ನಮ್ಮ ಹುಡುಗನ್ಕಿನ್ನ
ಅರವತ್ತಾರು
ಎಷ್ಟ್ರಿ?
ಸಣ್ಣ,
ಅರವತ್ತಾರು.
ಅರವತ್ತಾರು ಅಂತ.
ನಮ್ಮ ಹುಡುಗನ್ಕಿನ್ನ ಸಣ್ಣವ್ರಿ.
ಅಂದರೆ ಅವರು ನಿಮ್ಮ ಹುಡುಗನ ಜೊತೆ ಸೇರ್ಕೊಂಡು ಇಷ್ಟು ವಯಸ್ಸು ಕಡಿಮೆ ಮಾಡ್ಬಿಡತ್ತೆ ನೋಡೋರಿ. ಓಕೆ, ಉಸಿರು ಅಂತ ಬಲಗೈ ಮೇಲೆ ತಗೊಳ್ಳಿ, ಉಸಿರು ಬಿಡ್ತಾ ಕೈನ ಕೆಳಗೆ ಇಳಿಸಿ, ಕಾಲು ನಿಮಿಷ. ಓಕೆ, ವಜ್ರಾಸನ ಬರೋಣ. ನಿಮ್ಗೆ ವಜ್ರಾಸನ ಬೇಡ. ಓಕೆ, ವಜ್ರಾಸನ ಉಳಿದವ್ರು ಬೇರೆ. ಎಸ್, ಯೋಗ ಮುದ್ರಾ. ಹೆಬ್ಬೆರಳನ್ನು ಒಳಗೆ ಮಾಡಿ ಮುಷ್ಟಿ ಮಾಡಿ. ಎಸ್, ಕೈ ಒಳಗೆ ಇರ್ಬೇಕು.
ಕನ್ಯೆ ಪಾಸ್ ಆತ್ರೆ, ಕನ್ಯೆ ಪಾಸ್.
ಏ, ಕನ್ಯೆ ಪಾಸ್ ಆಗುತ್ತೆ. ನೀವು ಪಾಸ್ ಆಗಲ್ಲ ಹೆಂಗೆ?
ಅಲ್ರಿ, ಆ ಸಜ್ಜನ್ ಹುಡುಗ ಪಾಸ್ ಮಾಡ್ಯಾನ್ರಿ.
ಉಸಿರು ತಗೋತ ಹಿಂದೋಗಿ ಉಸಿರು ಬಿಡ್ತಾ ನಿಮ್ಮ ಮುಂದ್ಗಡೆ ಬಾಗ್ರಿ. ನಿಮ್ಮ ಹಣೆಯನ್ನ ನಿಮ್ಮ ಹಣೆಯನ್ನ ಸಾಧ್ಯವಾದ್ರೆ ನೆಲಕ್ಕೆ ತಾಗಿಸೋಕೆ ಪ್ರಯತ್ನ ಮಾಡಿ. ಸಾಧ್ಯವಾದ್ರೆ ನಿಮ್ಮ ಹೊಟ್ಟೆಗೆ ಒತ್ತಡ ಬೀಳುತ್ತೆ, ಹೊಟ್ಟೆಗೆ ಒತ್ತಡ ಬೀಳಬೇಕು. ನಿಮ್ಮ ಹೊಟ್ಟೆ ಸಮಸ್ಯೆಗಳೆಲ್ಲ ನಿವಾರಣೆ ಆಗಬೇಕು. ಯೋಗ ಮುದ್ರಾಸನ ಅಥವಾ ಮಂಡುಕಾಸನ. ಓಕೆ, ಉಸಿರು ನಿಧಾನವಾಗಿ ಮೇಲೆ ಬನ್ನಿ. ಕೈಗಳನ್ನು ಸಡಿಲ ಮಾಡ್ಕೊಳ್ಳಿ. ನೆಕ್ಸ್ಟ್ ಉಷ್ಟ್ರಾಸನ. ಹಾಗೆ ನಿಧಾನವಾಗಿ ಮೊಣಕಾಲುಗಳ ಮೇಲೆ ಬನ್ನಿ. ಎರಡು ಕೈನ ಸೊಂಟಕ್ಕೆ ಸಪೋರ್ಟ್ ತಗೊಳ್ಳಿ. ದೀರ್ಘ ಉಸಿರು ತಗೊಳ್ಳಿ. ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಹಿಂದ್ಗಡೆ ಬಾಗ್ರಿ. ಎಷ್ಟಾಗುತ್ತಷ್ಟೇ. ಯಾರಿಗೆ ಪೂರ್ಣ ಆಗುತ್ತೋ ಅವ್ರು ಪೂರ್ಣ ಉಷ್ಟ್ರಾಸನ ಮಾಡಬಹುದು, ಏನ್ ತೊಂದರೆ ಇಲ್ಲ. ಎಸ್, ಸಾಧ್ಯವಾದರೆ. ಹಾ, ಬಹಳ ಕಷ್ಟಪಟ್ಟು ಮಾಡಬೇಡ್ರಿ, ಸರಳವಾಗಿ. ನಮಗೆ ಮುಟ್ಟಕ್ಕೆ ಸಾಧ್ಯ ಆಗತ್ತಂದ್ರೆ ಮುಟ್ರಿ, ಆಗದಿದ್ರೆ ಅರ್ಧ ಅರ್ಧ ಮಾಡ್ಕೊಂತ ಬನ್ನಿ. ಹಾ, ನೀವು ಬೇಡ, ವಜ್ರಾಸನದಲ್ಲಿ ಕೂತ್ಕೋರಿ ಇವಾಗ. ಹೌದು, ಸುತ್ತೋಂತ ನಿಧಾನವಾಗಿ ಕೈಗಳನ್ನು ಮೇಲೆ ತಂದು ಕೆಳಗಿಳಿಸ್ರಿ. ನೆಕ್ಸ್ಟ್ ಶಶಾಂಕಾಸನ ಬರ್ರಿ ಇವಾಗ. ಉಷ್ಟ್ರಾಸನದ ಉಪಯೋಗಗಳು ಗೊತ್ತಿದೆ ಅಲ್ವಾ? ಥೈರಾಯ್ಡ್ನ ಕಡಿಮೆ ಮಾಡುತ್ತೆ, ಹಾಗೆ ಬೆನ್ನು ಮತ್ತು ಸೊಂಟದ ಭಾಗದ ನೋವನ್ನು ಕಡಿಮೆ ಮಾಡುತ್ತೆ. ಶಶಾಂಕಾಸನ ಆರಾಮಾಗಿ ಕೆಲವು ಕ್ಷಣ ಕಾಲ ವಿಶ್ರಾಂತಿ ತಗೊಳ್ಳಿ. ವಿಶ್ರಾಂತಿ ಆಸನ ನಿಮ್ಮ ಹೃದಯಕ್ಕೆ ವಿಶ್ರಾಂತಿ ನೀಡುತ್ತೆ ಈ ಆಸನ. ನಿಮ್ಮ ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ನಿವಾರಣೆ ಮಾಡೋಕೆ, ಬಿ ಪಿಯನ್ನು ಕಂಟ್ರೋಲ್ ಮಾಡೋಕೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡೋಕೆ, ಓಕೆ, ನಿಧಾನವಾಗಿ ಎರಡು ಕಾಲ ಹಿಂಚಾಚ್ಕೊಳ್ಳಿ. ಮಕರಾಸನಕ್ಕೆ ಬನ್ನಿ. ಮಕರಾಸನ ವಿಶ್ರಾಂತಿಯಾಸನ. ರಿಲ್ಯಾಕ್ಸ್. ಎರಡು ಕಾಲಗಳ ಹಿಂದೆ ಅಗಲವಾಗಿಟ್ಕೊಳ್ಳಿ. ಗದ್ದದ ಭಾಗ ಕೈಗಳ ಮೇಲಿರಲಿ, ಕಾಲಗಳ ಹಿಂದೆ ಎದುರು ಬದುರಾಗಿರಲಿ. ಕೆಲವು ಕ್ಷಣಗಳ ಕಾಲ ವಿಶ್ರಾಂತಿ ತಗೊಳ್ಳಿ.